ನಮಸ್ಕಾರ ಸ್ನೇಹಿತರೆ, PKL twelve ಯಾರಿಗೆ ಒಲಿಯುತ್ತೆ ಚಾಂಪಿಯನ್ ಪಟ್ಟ? ಇದು Dabang delhi kc ಮತ್ತು ಪುಣೇರಿ ಪಲ್ಟನ್ ನಡುವಿನ ರೋಚಕ ಫೈನಲ್ ಪಂದ್ಯ ನಡೀತಾ ಇದೆ. ಈ ಒಂದು ಪಂದ್ಯದಲ್ಲಿ ಗೆಲ್ಲೋದಾರು, ಅದರ ಬಲಿಷ್ಠ ಯಾರು, ಹೆಡ್ ಟು ಹೆಡ್ ರೆಕಾರ್ಡ್ ಯಾವ ಥರ ಇರುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ಈ ಬಾರಿಯ PKL season twelveಗೆ ಇಂದು ಅಂತ್ಯ ಆಗಲಿದೆ. ಏಕೆಂದರೆ Dabang delhi kc ಮತ್ತು ಪುಣೇರಿ ಪಲ್ಟನ್ ನಡುವಿನ ರೋಚಕ ಫೈನಲ್ ಪಂದ್ಯ ಇಂದು ನಡೀತಾ ಇದೆ. ಇದರಲ್ಲಿ Dabang delhi kc ತಂಡ ಕ್ವಾಲಿಫೈಯರ್ ಒನ್ನಲ್ಲಿ ಪುಣೇರಿ ಪಲ್ಟನ್ ತಂಡವನ್ನು ಸೋಲಿಸಿ ನೇರವಾಗಿ ಫೈನಲ್ಗೆ ಎಂಟ್ರಿ ಕೊಟ್ಟರೆ, ಪುಣೇರಿ ಪಲ್ಟನ್ ತಂಡ ಇಲ್ಲಿ ಕಳೆದ ಪಂದ್ಯದಲ್ಲಿ ತೆಲುಗು ಟೈಟನ್ಸ್ ತಂಡವನ್ನು ಸೋಲಿಸಿ ಈಗ ಇವರು ಕೂಡ ಫೈನಲ್ಗೆ ಎಂಟ್ರಿ ಕೊಟ್ಟರು. ಬಟ್ ಈ ಬಳಿಕ ಇವರ ಹೆಡ್ ಟು ಹೆಡ್ ರೆಕಾರ್ಡ್ ಇಲ್ಲಿ ನೋಡ್ತಾ ಹೋಯಿತು ಅಂದರೆ, ಈ ಎರಡೂ ತಂಡಗಳು ಅಂದರೆ Dabang delhi kc ಮತ್ತು ಪುಣೇರಿ ಪಲ್ಟನ್ ತಂಡಗಳು PKL ಇತಿಹಾಸದಲ್ಲಿ ಇಪ್ಪತ್ತ ಏಳು ಬಾರಿ ಮುಖಾಮುಖಿಯಾದರೆ, ಇದರಲ್ಲಿ ಹನ್ನೊಂದು ಬಾರಿ Dabang delhi kc ಗೆದ್ದರೆ ಹದಿಮೂರು ಬಾರಿ ಪುಣೇರಿ ಪಲ್ಟನ್ ಗೆದ್ದಿದೆ. ಇನ್ನು ಹದಿಮೂರು ಬಾರಿ ಇಲ್ಲಿ Dabang delhi kc ಸೋತರೆ ಹನ್ನೊಂದು ಬಾರಿ ಪುಣೇರಿ ಪಲ್ಟನ್ ತಂಡ ಸೋತಿದೆ. ಮೂರು ಬಾರಿ ಟೈ ಆಯ್ತಂದ್ರೆ ಈ ಹೈ ಸ್ಕೋರ್ Dabang delhi kc ತಂಡ ಪುಣೇರಿ ಪಲ್ಟನ್ ತಂಡದ ವಿರುದ್ಧ ಅರವತ್ತು ಅಂಕ ಗಳಿಸಿಕೊಂಡ್ರೆ ನಲವತ್ತೇಳು ಹೈ ಸ್ಕೋರ್ ಪುಣೇರಿ ಪಲ್ಟನ್ ತಂಡದ್ದು Dabang delhi kc ವಿರುದ್ಧ ಆಗಿದೆ. ಇನ್ನು ಇಪ್ಪತ್ತು ಲೋಯೆಸ್ಟ್ ಸ್ಕೋರ್ Dabang delhi kc ತಂಡ ಪುಣೇರಿ ಪಲ್ಟನ್ ವಿರುದ್ಧ ಮಾಡಿದರೆ, ಇನ್ನು ಇಪ್ಪತ್ತೆರಡು ಲೋಯೆಸ್ಟ್ ಸ್ಕೋರ್ ಪುಣೇರಿ ಪಲ್ಟನ್ ತಂಡ Dabang delhi kc ತಂಡದ ವಿರುದ್ಧ ಮಾಡಿದೆ. ಇಲ್ಲಿ ಎರಡೂ ತಂಡಗಳ ಹೆಡ್ ಟು ಹೆಡ್ ರೆಕಾರ್ಡ್ ನೋಡ್ತಾ ಹೋಯ್ತಂದ್ರೆ ಪುಣೇರಿ ಪಲ್ಟನ್ ತಂಡ ಮೇಲುಗೈ ಸಾಧಿಸಿದೆ. ಬಟ್ ಈ ಒಂದು ಸೀಸನ್ನ ತೆಗೆದುಕೊಂಡಾಗ ನಾವು ಇಲ್ಲಿ ಮೊದಲ ಪಂದ್ಯದಲ್ಲಿ ಗೋಲ್ಡನ್ ರೈಡಲ್ಲಿ Dabang delhi kc ತಂಡ ಪುಣೇರಿ ಪಲ್ಟನ್ ತಂಡವನ್ನ ಸೋಲಿಸಿತ್ತು. ಅಂದರೆ ಮ್ಯಾಚ್ ಟೈ ಆದಾಗ ಟೈ ಬ್ರೇಕರ್ ಆಡಿಸಿ ಇಲ್ಲಿ ಗೋಲ್ಡನ್ ರೈಡ್ಗೂ ಕೂಡ ಹೋಗಿತ್ತು. Dabang delhi kc ಅಲ್ಲಿ ಗೆಲ್ಲುವ ಮುಖಾಂತರ ಪುಣೇರಿ ಪಲ್ಟನ್ ತಂಡವನ್ನ PKL season twelve ನಲ್ಲಿ ಮಣಿಸಿತ್ತು. ಇನ್ನು ಕ್ವಾಲಿಫೈಯರ್ ಒನ್ ಪಂದ್ಯದಲ್ಲಿ ಕೂಡ ಪುಣೇರಿ ಪಲ್ಟನ್ ತಂಡ ಒಂದು Dabang delhi kc ತಂಡದ ವಿರುದ್ಧ ಸೋಲು ಅನುಭವಿಸಿತ್ತು. ಈ ಒಂದು ಪಂದ್ಯ ಏನಪ್ಪ ಅಂದ್ರೆ ರೋಚಕ ಪಂದ್ಯ ಅಂತೂ ಇಲ್ಲಿ ಆಗ್ತಾ ಇದೆ. ಅಂದ್ರೆ ಎರಡೂ ತಂಡಗಳ ಹತ್ರ ಬಲಿಷ್ಠ ರೈಡರ್ ಆಗಲಿ ಬಲಿಷ್ಠ ಡಿಫೆಂಡರ್ಗಳನ್ನ ಒಳಗೊಂಡಿದೆ. Dabang delhi kc ತಂಡದ ಹತ್ರ Ashu malik ಇದ್ರೆ, ಈ ಡಿಫೆಂಡಿಂಗ್ ವಿಭಾಗದಲ್ಲಿ Fazel atrachali ಜೊತೆಗೆ ಸುರ್ಜಿತ್ ಸಿಂಗ್, ಇನ್ನು ಮಾಜಿ ಬುಲ್ಸ್ ಆಟಗಾರ ಸೌರವ್ ಕಂದಲ್ ಇದ್ರೆ, ಈ ಕಡೆ ನೋಡ್ತಾ ಹೋದ್ರೆ ಪುಣೇರಿ ಪಲ್ಟನ್ ತಂಡದ ಹತ್ರ ಅಸ್ಲಾಂ ಇನಾಮದಾರ್, ಪಂಕಜ್ ಮೊಹಿತೆ, ಗೌರವ್ ಖತ್ರಿ ಅಂತಹ ಸ್ಟಾರ್ ಆಟಗಾರರು ಇದ್ದಾರೆ. ಬಟ್ ಇವರು ಏನಾದರೂ ಚೆನ್ನಾಗಿ ಪರ್ಫಾರ್ಮೆನ್ಸ್ ನಿಂತು ಅಂದ್ರೆ ಈ ಸಖತ್ ಫೈಟ್ ಅಂತೂ ಈ ಒಂದು ಪಂದ್ಯದಲ್ಲಿ ನಾವು ನೋಡ್ಬೋದು. ಬಟ್ ಈ ಒಂದು ರೆಕಾರ್ಡ್ ನೋಡ್ತಾ ಹೋಯ್ತಂದ್ರೆ ಪುಣೇರಿ ಪಲ್ಟನ್ ಮೇಲುಗೈ ಸಾಧಿಸಿದೆ. ಬಟ್ ಒಂದು ಯಾರು ಗೆಲ್ತಾರೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ನೀವು ಕಮೆಂಟ್ ಮಾಡಿ. ನನ್ನ ಫೇವ್ರೇಟ್ ಯಾರಪ್ಪ ಅಂದ್ರೆ ಇವತ್ತು ಪುಣೇರಿ ಪಲ್ಟನ್ ಗೆಲ್ಲುತ್ತಂತ ನಾನು ಅನ್ಕೊಂಡಿದ್ದೀನಿ. ಬಟ್ ನಿಮಗೆ ಹೇಗಿರುತ್ತಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ಕಮೆಂಟ್ ಮಾಡಿ. Thank you.